ಕೊನೆ ಕ್ಷಣದ SSLC ಗಣಿತ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇಂಗ್ಲೀಷ್ನಲ್ಲಿ ಒಂದು ಸೇಯಿಂಗ್ಸ್ ಇದೆ, "Your future is created by what you do today, not tomorrow." ಅಂದರೆ ನಿಮ್ಮ ಉತ್ತಮ ಭವಿಷ್ಯ ನಾಳೆ ನಿರ್ಮಾಣ ಆಗಬೇಕಾದ್ರೆ ಇವತ್ತಿನ ದಿನವನ್ನು ಎಷ್ಟು ಉಪಯುಕ್ತವಾಗಿ ಕಳಿತೀರಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನೀವು ನಾಳೆ SSLC ಗಣಿತ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಗಳಿಸಿದಿರಿ ಅನ್ನುವಂಥ ರಿಸಲ್ಟ್ ಬರಬೇಕಾದ್ರೆ ಇವತ್ತು ಅಂದರೆ SSLC ಗಣಿತ ಪರೀಕ್ಷಾ ದಿನ ಯಾವ ರೀತಿ ನೀವು ಅತ್ಯುತ್ತಮವಾಗಿ ಸಮಯ ಸದ್ಬಳಕೆ ಮಾಡಿಕೊಂಡು ಎಲ್ಲ 38 ಪ್ರಶ್ನೆನ ಚೆನ್ನಾಗಿ ಉತ್ತರಿಸ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅತ್ಯುತ್ತಮವಾದಂಥ ನಾಯಕ ಒಂದು ಸೋಲುವ ತಂಡವನ್ನು ತನ್ನ ಅತ್ಯುತ್ತಮ ತಂತ್ರಗಾರಿಕೆಯಿಂದ, ಲಾಸ್ಟ್ ಮಿನಿಟ್ ಸ್ಟ್ರಾಟಜಿಯಿಂದ ಬಳಸಿಕೊಂಡು ತನ್ನ ತಂಡವನ್ನು ಗೆಲುವಿನ ದಡಕ್ಕೆ ಸೇರಿಸ್ತಾನೆ. ಹಾಗೆಯೇ SSLC ಗಣಿತ ಪರೀಕ್ಷಾ ದಿನ ಒಂದಿಷ್ಟು ತಂತ್ರಗಳನ್ನು ಅಳವಡಿಸ್ಕೊಳ್ಳೋ ಮೂಲಕ, ಒಂದಿಷ್ಟು ಸೂಚನೆ ಪಾಲಿಸುವ ಮೂಲಕ, ಒಂದಿಷ್ಟು ಬದ್ಧತೆ ಇಂದ, ಒಂದಿಷ್ಟು ತನ್ಮಯತೆಯಿಂದ ಗಣಿತ ಪರೀಕ್ಷೆ ಬರೆಯುವ ಮೂಲಕ ನೀವು ಅತಿ ಹೆಚ್ಚು ಅಂಕ ಪರೀಕ್ಷೆಯಲ್ಲಿ ಗಳಿಸ್ಬೋದು. ಈ ಒಂದು ವಿಡಿಯೋದಲ್ಲಿ ನಾವು SSLC ಗಣಿತ ಪರೀಕ್ಷಾ ದಿನ ಯಾವೆಲ್ಲ ಕಡ್ಡಾಯವಾಗಿ ಸೂಚನೆಗಳನ್ನ ಪಾಲನೆ ಮಾಡಬೇಕು, ಎಷ್ಟು ಎಚ್ಚರಿಕೆಯಿಂದ ಪರೀಕ್ಷೆ ಬರೀಬೇಕು, ಏನು ತಂತ್ರಗಳನ್ನ ಅಳವಡಿಸ್ಕೊಂಡ್ರೆ ನಮಗೆ ಮಿನಿಮಮ್ ಇಂತಿಷ್ಟು ಅಂಕ ಬರ್ತಾವು, ಮತ್ತು ಅನ್ವಯಿಕ ಸಮಸ್ಯೆ ಬಿಡಿಸ್ಬೇಕಾದ್ರೆ ಏನು ಮುನ್ನೆಚ್ಚರಿಕೆ ವಹಿಸ್ಬೇಕು, ಈ ಥರ ಹಲವಾರು ವಿಷಯಗಳನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತಿನ ದಿನ ನೀವು ಬೇಗ ಮಲಗಿ, ಬೇಗ ಎದ್ದು, ಬೇಗ ರೆಡಿಯಾಗಿ ಹೋಗೋಕ್ಕಿಂತ ಪೂರ್ವದಲ್ಲಿ ಫಸ್ಟ್ ಕಂಪಾಸ್ ಬಾಕ್ಸ್ನ ಇಟ್ಕೊಳ್ಳಿ. ಕಂಪಾಸ್ ಬಾಕ್ಸ್ ಒಳಗೆ ಎಲ್ಲ ಮಟೀರಿಯಲ್ಸ್ ಇರ್ಬೇಕು. ಸೀಸ್ ಪೆನ್ಸಿಲ್, ಸ್ಕೇಲ್, ತ್ರಿಜ್ಯ, ಕೋನ ಮಾಪಕ ಇವೆಲ್ಲವೂ ಕೂಡ ಇರ್ಬೇಕು. ಇರೇಸರ್ ಕೂಡ ಇರ್ಬೇಕು, ಅಳಗಿಸುವಂಥ ರಬ್ಬರ್ ಕೂಡ ಇರ್ಬೇಕು. ಎಲ್ಲ ಅದಾವೆಲ್ಲ ನೋಡಿಕೊಂಡು, ಇಲ್ಲ ಅಂದ್ರೆ ಒಂದು ಹೊಸ ಕಂಪಾಸ್ ಬಾಕ್ಸ್ ತೊಗೊಂಡು ಹೋಗ್ರಿ. ಯಾಕಂದ್ರೆ ನೀವು ಸ್ಕೂಲ್ ಲೆವೆಲ್ ಎಕ್ಸಾಮ್ ಒಳಗೆ ಏನು ಮಾಡಿರ್ತೀರ ಅಂದ್ರೆ ನಿಮ್ಮ ಫ್ರೆಂಡ್ ಮೇಲೆ ಡಿಪೆಂಡ್ ಆಗಿ ಅವನ ಕಡೆ ಕೈವಾರ ಇಸ್ಕೊಂಡು ವೃತ್ತ ತೆಗೆಯುವಂಥದ್ದು, ಅವನ ಕಡೆ ಸ್ಕೇಲ್ ಇಸ್ಕೊಳ್ಳುವಂಥದ್ದು, ಈ ಥರ ನಡೀತಿರ್ತದೆ. ಬಟ್ ಈ CCTV web casting ಇರೋದ್ರಿಂದ ನೀವು ಸೀಸ್ ಪೆನ್ಸಿಲ್ ಕೇಳಕ್ಕಂತೇಳಿ ಮಾತಾಡಿದ್ದು, ಕೈವಾರ ಇಸ್ಕೊಳಕ್ಕಂತೇಳಿ ಮಾತಾಡಿದ್ರು, ನೀವು ಏನೋ ಪ್ರಶ್ನೆಗೆ ಉತ್ತರ ಕೇಳಾಕತ್ತೀರಿ ಅಂತೇಳಿ ಅವರು ತಪ್ಪಾಗಿ ಅರ್ಥೈಸ್ಕೊಂಡು ನಿಮ್ಮನ್ನ ಡಿಬಾರ್ ಮಾಡುವಂಥ ಸಾಧ್ಯತೆ ಇರ್ತೈತೆ. ಅದಕ್ಕೆ ಯಾರ ಮ್ಯಾಗೂ ಡಿಪೆಂಡ್ ಹಾಕೋಬಿಡ್ರಿ. ಕಂಪಾಸ್ ಬಾಕ್ಸ್ ತೊಗೊಂಡವರಿಂದ ಏನು ಲಾಭ ಐತೆ ನಿಮಗೆ? ಒಂದು ವೃತ್ತಗಳ ಮೇಲಿನ ಪ್ರಮೇಯ 10.1 ಅಥವಾ 10.2 ಕೇಳಿದ್ರೆ ಬರೆಯೋದಕ್ಕೆ ಬೇಕಲ್ಲ, ಕಡ್ಡಾಯ ಚಿತ್ರ ತೆಗಿಲೇಬೇಕು. ಆಮೇಲೆ ಪ್ರಮೇಯಗಳು, ತ್ರಿಭುಜಗಳ ಮೇಲಿನ ಪ್ರಮೇಯ, ಅಲ್ಲಿ ಕೂಡ ತ್ರಿಭುಜ ಚಿತ್ರ ತೆಗೆಯೋದಕ್ಕೆ ಬೇಕು. ಮುಖ್ಯವಾಗಿ ನಕ್ಷಾ ವಿಧಾನ, ಗ್ರಾಫ್ ರಚನೆಗೆ ಕೂಡ ನಮಗೆ ಕಂಪಾಸ್ ಬಾಕ್ಸ್ ಬೇಕಾಗ್ತದೆ. ಹಾಗಾಗಿ ಭಾಳಷ್ಟು ಸಂದರ್ಭಗಳಲ್ಲಿ ಗಣಿತ ಪರೀಕ್ಷಾ ದಿನ ಗಣಿತ ಉತ್ತರ ಪತ್ರಿಕೆಯಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ನಮಗೆ ಕಂಪಾಸ್ ಬಾಕ್ಸ್ ಅವಶ್ಯ ಇರೋದ್ರಿಂದ ಯಾರ ಮೇಲೆ ಡಿಪೆಂಡ್ ಆಗದೆ ಫಸ್ಟ್ ಕಂಪಾಸ್ ಬಾಕ್ಸನ್ನು ತೆಗೆದುಕೊಂಡವ್ರು. ಇದು ಫಸ್ಟ್ ಪಾಯಿಂಟ್. ಪಾಯಿಂಟ್, ಉತ್ತರ ಪತ್ರಿಕೆಗಳಲ್ಲಿ ಗ್ರಾಫ್ಗಳಿರೋ ಬಗ್ಗೆ ಪರಿಶೀಲನೆ. ನಿಮಗೆ ಹೋಗಿ ಕೊಟ್ಟು ಕುತ್ಕೊಂಡ ತಕ್ಷಣ ಹಾಲ್ ಟಿಕೆಟ್ ಅಲ್ಲಿ ಚೆಕ್ ಮಾಡೋಣ ಒಂದು ಆನ್ಸರ್ ಬುಕ್ಲೆಟ್ ಕೊಡ್ತಾರೆ. ಉತ್ತರ ಪತ್ರಿಕೆ ಕೊಟ್ಟ ತಕ್ಷಣ ನೀವು ನಂಬರ್ ಹಾಕಕ್ಕೆ ಹೋಗ್ಬೇಡ್ರಿ. ನೀವೇನು ಮಾಡ್ರಿ, ಎಲ್ಲ 38 ಪುಟ ಕರೆಕ್ಟ್ ಅದಾವೆಲ್ಲ ನೋಡ್ರಿ. ಕೆಲವು ಕಡೆ ಮುದ್ರಣ ದೋಷ ಇರ್ತದೆ, ಕೆಲವು ಕಡೆ ಅಂಟ್ಕೊಂಡಿರ್ತಾವೆ, ಕೆಲವು ಕಡೆ ಹರಿದಿರ್ತಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗ್ರಾಫ್ ಐತಿಲ್ಲ ನೋಡ್ರಿ. ನಕ್ಷಾದಿಂದ ಬಿಡಿಸೋದಕ್ಕೆ ಕೊನೆಗೆ ಒಂದು ಗ್ರಾಫ್ ಕೊಟ್ಟಿರ್ತಾರೆ. ಕೊನೆಗೆ ಅಥವಾ ಲಾಸ್ಟ್ ಬಟ್ ಒಂದು ಪೇಜ್ ಒಳಗೆ ಗ್ರಾಫ್ ಶೀಟ್ ಅಟ್ಯಾಚ್ ಮಾಡಿರ್ತಾರೆ. ಅಟ್ಯಾಚ್ ಅಂದ್ರೆ ಅದ ಪೇಜ್ ಒಳಗೆ ಪ್ರಿಂಟ್ ಆಗಿರ್ತೈತಿ. ಆ ಗ್ರಾಫ್ ಶೀಟ್ ಐತೋ ಇಲ್ಲ ನೋಡ್ರಿ. ಇಲ್ಲ ಅಂದ್ರೆ ನೀವು ಸೂಪರ್ವೈಸರ್ಗೆ ಹೇಳಿದ್ರೆ ಅವ್ರು ಬದಲಿಸಿ ಕೊಡ್ತಾರೆ, ಬೇರೆ ಅಂದ್ರೆ ಒಂದು ಗ್ರಾಫ್ ಇರುವಂಥ ಉತ್ತರ ಪತ್ರಿಕೆಯನ್ನು ಕೊಡ್ತಾರೆ. ನೀವು ಅರ್ಧ ಪೇಪರ್ ಮುಗಿದಾದ್ಮೇಲೆ ಮತ್ತೆ ಗ್ರಾಫ್, ಅಯ್ಯೋ ಗ್ರಾಫ ಇಲ್ರಿ ಅಂತೇಳಿ ಅವಾಗ ವ್ಯಥೆ ಪಡೋ ಬದಲು, ಅಂದರೆ ಸಪ್ರೇಟಾಗಿ ಗ್ರಾಫನ್ನು ಅಟ್ಯಾಚ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಹಾಗಾಗಿ ನೀವು ಗ್ರಾಫ್ ಐತಿಲ್ಲ ಮೊದಲು ವಿಚಾರ ಮಾಡಿ ಆನ್ಸರ್ ಬುಕ್ಲೆಟ್ ಒಳಗೆ, ಇಲ್ಲ ಅಂದ್ರೆ ಅದನ್ನು ಬದಲಿಸಿ ಅವರು ಕೊಡ್ತಾರೆ. ಬಹುತೇಕ 99% ಇರ್ತೈತಿ, ಇಲ್ಲದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಆದಾಗಿ ಕೂಡ ಒಮ್ಮೆ ಪರಿಶೀಲನೆ ಮಾಡಿ. ಇದು ಸೆಕೆಂಡ್ ಪಾಯಿಂಟ್. ಭಾಳ ಇಂಪಾರ್ಟೆಂಟ್ ಥರ್ಡ್ ಪಾಯಿಂಟ್, ಕಚ್ಚಾ ಭಾಗ ಮಾಡ್ಕೊಳ್ಳೋದು. ಕಚ್ಚಾ ಭಾಗನ ಕೆಲವು ಜನ ನೀವು ಕ್ವಶನ್ ಪೇಪರ್ನೇ ಮಾಡ್ಕೋತೀರಿ, ಅದು ತಪ್ಪು ವಿಧಾನ. ಕ್ವಶನ್ ಪೇಪರ್ನೇ ಕಚ್ಚಾ ಭಾಗ ಮಾಡ್ಕೋಬಾರ್ದು. ಕೊನೆಗೆ ಆನ್ಸರ್ ಬುಕ್ಲೆಟ್ನ ಕೊನೆ ಪೇಜ್ ಒಳಗೆ ಕಚ್ಚಾ ಭಾಗ ರಫ್ ವರ್ಕ್ ಅಂತೇಳಿ ಹೆಡ್ಡಿಂಗ್ ಹಾಕಿ ನೀವು ಅಲ್ಲಿ ಕಚ್ಚಾ ಭಾಗ ಮಾಡ್ಕೋಬೇಕು. ಒಂದು ಪೇಜ್ ಸಾಲಂಗಿಲ್ಲ ನಮಗೆ ಅಂದ್ರೆ ಸೆಕೆಂಡ್ ಪೇಜ್ ಒಳಗೆ ಲಾಸ್ಟ್ ಬಟ್ ಒಂದು ಪೇಜ್ ಒಳಗೆ ಕೊನೆಯಿಂದ ಎರಡನೇ ಪೇಜ್ ಒಳಗೆ ಕೂಡ ನೀವು ಕಚ್ಚಾ ಭಾಗ ಅಂತ ಹೆಡ್ಡಿಂಗ್ ಹಾಕಿ ಅಲ್ಲಿ ಮಾಡ್ಕೋ. ನಿಮ್ಗೆ ಎಷ್ಟು ಬೇಕು ಅಷ್ಟು ಪೇಜನ್ನು ನೀವು ಕಚ್ಚಾ ಭಾಗ ಮಾಡ್ಕೋರಿ. ಕಚ್ಚಾ ಭಾಗ ಅಂತ ಹೆಡ್ಡಿಂಗ್ ಹಾಕ್ರಿ ಲಾಸ್ಟ್. ಅಲ್ಲಿ ನೀವು ಏನೇನು ಬರ್ಕೋಬೋದು, ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಹಾಕೋಬೋದು. ಯಾವುದೋ ಒಂದು ಬಹುಲಕ ಕಂಡುಹಿಡಿಯೋ ಸೂತ್ರ ಡೌಟ್ ಐತಂದ್ರೆ ಅದನ್ನೊಮ್ಮೆ ಇನ್ನೊಮ್ಮೆ ಬರೆದು ಪ್ರಾಕ್ಟೀಸ್ ಮಾಡ್ಬೋದು. ಈ ಥರ ನೀವಲ್ಲಿ ಕಚ್ಚಾ ಭಾಗಕ್ಕೆ ಹೆಲ್ಪ್ ಆಗುತ್ತೆ. ಕ್ವಶನ್ ಪೇಪರ್ನಾಗ ಯಾವ ಕಾರಣಕ್ಕೂ ನೀವು ಆನ್ಸರ್ನ ಬರೆಯಕ್ಕೆ ಹೋಗ್ಬಿಟ್ರಿ, ಅದು ನಕಲು ಅಂತೇಳಿ ಕನ್ಸಿಡರ್ ಆಗುತ್ತೆ. ನೀವು ನೆನಪಾಗೋಸ್ಕರ ಬರೆದ್ರೂ ಕೂಡ ಏನಾಗುತ್ತೆ, ಕ್ವಶನ್ ಪೇಪರ್ ಒಳಗೆ ಯಾರೋ ನಿಮ್ಮ ದೋಸ್ತಿಗೆ ಕೊಡೋಕ್ಕೋಸ್ಕರ ಉತ್ತರ ಬರ್ದಿರಿ ಅಂತೇಳಿ ಆಗುತ್ತೆ. ಅದಕ್ಕೆ ಪ್ರಶ್ನೆ ಪತ್ರಿಕೆ ಮೇಲೆ ಯಾವ ಕಾರಣಕ್ಕೂ ಉತ್ತರ ಬರೆಯಕ್ಕೆ ಹೋಗ್ಬಿಟ್ರಿ. ಕಚ್ಚಾವಾಗ ಕಡ್ಡಾಯವಾಗಿ ಲಾಸ್ಟಿಗೆ ಮಾಡ್ಕೊರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಲಮ್ಸಿ ಮಾಡ್ಕೊಳಕ್ ಹೋಗ್ಬಿಡ್ರಿ. ನೀಟಾಗಿ ಒಂದೊಂದು ಬಾಕ್ಸ್ ಹಾಕೊಂಡು ಸಪ್ರೇಟ್ ನೀವು ಕಚ್ಚಾವಾಗ ಮಾಡ್ಕೊರಿ. ಇನ್ನು ಫೋರ್ತ್ ಪಾಯಿಂಟ್ ಏನಂದ್ರೆ, ಪ್ರಶ್ನೆ ಪತ್ರಿಕೆ ಸಂಪೂರ್ಣ ಓದಿ ಸುಲಭ ಪ್ರಶ್ನೆಗಳನ್ನ ಗೊತ್ತು ಮಾಡ್ಕೊಳ್ಳೋದು. ಕ್ವಶನ್ ಪೇಪರ್ ಕಂಪ್ಲೀಟ್ ಓದ್ರಿ, 15 ನಿಮಿಷ ಟೈಮ್ ಇರ್ತೈತಿ, ಒಂದು 10 ನಿಮಿಷ ಟೈಮ್ ತೊಗೊಂಡು ಕ್ವಶನ್ ಪೇಪರ್ ಓದ್ರಿ. ಕ್ವಶನ್ ಪೇಪರ್ ಓದೋದ್ರಿಂದ ನಿಮಗೆ ತುಂಬ ಸುಲಭ ಪ್ರಶ್ನೆಗಳು ಯಾವುವು, ಕ್ವಶನ್ ಪೇಪರ್ ಯಾವ ಥರ ಐತಿ, ಯಾವುದನ್ನು ಮೊದಲು ಬರೀಬೇಕು ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಕಡ್ಡಾಯ ಪ್ರಶ್ನೆ ಪತ್ರಿಕೆ ಓದ್ರಿ. ಐದನೇ ಪ್ರಶ್ನೆ, ಯಾವ ಪ್ರಶ್ನೆಗಳನ್ನು ಮೊದಲು ಉತ್ತರಿಸಬೇಕು? ಒಂದು ಅಂಕದ ಪ್ರಶ್ನೆ ಉತ್ತರಿಸಬೇಕು, ಎರಡು ಅಂಕದ ಉತ್ತರಿಸಬೇಕು, ಮೂರು ಅಂಕದ ಪ್ರಶ್ನೆನೋ, ನಾಲ್ಕು ಅಂಕದ ಅಥವಾ ಐದು ಅಂಕದ ಪ್ರಶ್ನೆ ಮೊದಲು ಉತ್ತರಿಸಬೇಕು. ಈ ಥರ ನಿಮ್ಗೆ ಗೊಂದಲ ಇದ್ರೆ ತುಂಬ ಸುಲಭದ ಪ್ರಶ್ನೆಗಳನ್ನ ಮೊದಲು ಉತ್ತರಿಸಬೇಕು. ನಿಮಗೆ ಯಾವ ಸುಲಭ ಅನಿಸ್ತೈತಿ, ಯಾವ ಪ್ರಶ್ನೆ ನಾನು ಮೊದಲು ಬರೆದ್ರೆ ಅದಕ್ಕೆ ಈ ನೀವು ನಾಲ್ಕು ಅಂಕದ ಪ್ರಶ್ನೆಗೆ ಉತ್ತರ ಬರೆಯಾಗ್ತಾರೆ ಅಂತ ತಿಳ್ಕೊರಿ. ನಾಲ್ಕು ಅಂಕದ ಪ್ರಶ್ನೆ ನಾಲ್ಕಕ್ಕೆ ನಾಲ್ಕು ಬೀಳ್ಬೇಕು, ಆ ಥರ ಬರೀಬೇಕು. ಯಾಕಂದ್ರೆ ಮೌಲ್ಯಮಾಪಕರ ಗಮನ ಸೆಳೆಯುವಂತೆ ಉತ್ತರ ಬರೆಯೋದು ಭಾಳ ಇಂಪಾರ್ಟೆಂಟ್. ಅವ್ರ ಇಂಪ್ರೆಷನ್ನ ಕ್ರಿಯೇಟ್ ಮಾಡೋದು. ಫಸ್ಟ್ ಪೇಜ್ ಒಳಗೆ ನೀವು ಎಲ್ಲ 3ಕ್ಕೆ 3, 4ಕ್ಕೆ 4, 5ಕ್ಕೆ 5, 2ಕ್ಕೆ 2 ಅಂಕ ತೆಗೆದುಕೊಳ್ಳುವಂಥ ಉತ್ತರ ಬರೀತಾ ಹೋದ್ರೆ ಒಂದು 2-3 ಪೇಜ್ ಇದೇ ಥರ ಮುಂದುವರೆದ್ರೆ ಏನಾಗುತ್ತೆ, ಮೌಲ್ಯಮಾಪಕರು ಪೇಪರ್ ಚೆಕ್ ಮಾಡೋರಿಗೆ ಇದು ಯಾವುದೋ ರ್ಯಾಂಕ್ ಸ್ಟೂಡೆಂಟ್ ವಿದ್ಯಾರ್ಥಿ, ರ್ಯಾಂಕ್ ಸ್ಟೂಡೆಂಟ್ ಪೇಪರೇ ಇರ್ಬೇಕು ಅಂದ್ಕೊಂಡು ಏನು ಮಾಡ್ತಾರೆ ಅವರು, ಮುಂದೆ ನೀವು ಸಣ್ಣ ಪುಟ್ಟ ತಪ್ಪಾದರೂ ಜಾಸ್ತಿ ಅಂಕ ಕಡಿಯೋಕ್ಕೆ ಹೋಗೋದಿಲ್ಲ, ಈ ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ ಕಡಿತಾ ಹೋಗ್ತಾರೆ. ಅದಕ್ಕೆ ನೀವು ಮೌಲ್ಯಮಾಪಕರ ಮನ ಮೆಚ್ಚಿಸುವಂತೆ ನೀವು ಉತ್ತರವನ್ನು ಬರೀಬೇಕು. ಅದಕ್ಕೆ first impression is best impression ಅಂತ ಕರೀತಲ್ಲ. ಸ್ಟಾರ್ಟಿಂಗ್ ಒಂದು 4-5 ಪೇಜ್ ಪರ್ಫೆಕ್ಟ್ ಆನ್ಸರ್ ಇರುವಂಥ ಬರೀರಿ. ನಿಮಗೆ ಯಾವ ಸುಲಭ ಅನಿಸ್ತೋ ಅದನ್ನು ಬರೀರಿ. ಈಗ ಉದಾಹರಣೆಗೆ ಪ್ರಮೇಯ ನಿಮ್ಗೆ ಪರ್ಫೆಕ್ಟ್ ಬರ್ತೈತೆ, ಕರೆಕ್ಟಾಗಿ ಫಸ್ಟ್ ತೇಲ್ಸ್ ಪ್ರಮೇಯ ಕೇಳಿದ್ರೆ ತಿಳ್ಕೊ, ತೇಲ್ಸ್ ಪ್ರಮೇಯ ಡೆಫಿನೇಷನ್, ಅದು ಕರೆಕ್ಟ್ ಚಿತ್ರ, ಚಿತ್ರಕ್ಕೆ ಹೆಸರು ಕೊಡ್ಬೇಕು. ಮೇನ್ ಚಿತ್ರ ತೆಗಿದ್ರೆ ತ್ರಿಭುಜದ ಹೆಸರು ಕೊಡಂಗಿಲ್ಲ, ತ್ರಿಭುಜಕ್ಕೆ ಹೆಸರು ಕೊಡಬೇಕು, ದತ್ತ ಕರೆಕ್ಟ್ ಬರಬೇಕು, ಸಾಧನೀಯ ರಚನೆ ಈ ಥರ ಬರೋದು ಪರ್ಫೆಕ್ಟ್ 5ಕ್ಕೆ 5 ಬೀಳುವಂಗೆ ಅಥವಾ 4ಕ್ಕೆ 4 ಬೀಳುವಂಗೆ ಬರಿಬೇಕು. ಆಮೇಲೆ ಕೇಳೋದಾದ್ರೆ ನೀವು ತುಂಬ ಸುಲಭದ ಪ್ರಶ್ನೆಗಳಂದ್ರೆ ನಿಮಗೆ ವರ್ಜಿಸುವ ವಿಧಾನ, ಆಮೇಲೆ ಸಮಾಂತರ ಶ್ರೇಣಿ ಲೆಕ್ಕ, ದೂರ ಕಂಡುಹಿಡಿಯೋದು, ಇವು ಗ್ಯಾರಂಟಿ. ಆಮೇಲೆ ತುಂಬ ಒಂದು 3-4 ಸ್ಟೆಪ್ ಒಳಗೆ ಉತ್ತರ ಬರೋದ್ರಿಂದ ಉತ್ತರನೂ 100% ಕರೆಕ್ಟ್ ಐತೆ ಅನ್ನೋದು ಗೊತ್ತಾಗೋದ್ರಿಂದ ನಿಮಗೇನಾಗುತ್ತಂದ್ರೆ ಭಾಳ ಈಸಿಯಾಗಿ 2ಕ್ಕೆ 2 ಅಂಕ ಬೀಳ್ತವೆ. ಅದಕ್ಕೆ 2 ಅಂಕದ ತುಂಬ ಸುಲಭದ ಪ್ರಶ್ನೆಗಳನ್ನ ಮೊದಲು ಉತ್ತರಿಸ್ರಿ. ಆಮೇಲೆ ಪ್ರಮೇಯ ಗ್ಯಾರಂಟಿ ಬರ್ತದಂದ್ರೆ ಅದನ್ನು ಮೊದಲು ಉತ್ತರಿಸ್ರಿ. ಆಮೇಲೆ ಪ್ರಮೇಯ 10.1 10.2 ಎರಡು ಪರ್ಫೆಕ್ಟ್ ಅದಂದ್ರೆ ಯಾವ್ದು ಕೇಳಿದ್ರೆ ಅದನ್ನು ಪೂರ್ಣ ಬರೀರಿ. ಅಂದ್ರೆ ನೀವೇನು ಬರಿತಾ ಇದ್ರಿ ಸ್ಟಾರ್ಟಿಂಗ್ 100% ಮಾರ್ಕ್ಸ್ ಬೀಳುವಂಥ ಪ್ರಶ್ನೆಯನ್ನು ಬರೀರಿ. ಆ ಥರ ಉತ್ತರಿಸ್ತಾ ಹೋದಾಗ ಏನಾಗುತ್ತಂದ್ರೆ ನಿಮಗೆ ತುಂಬ ಗ್ಯಾರಂಟೆಡ್ ಒಂದು 25-30 ಅಂಕ ಬೀಳುವಷ್ಟು ಉತ್ತರ ನೀವು ಆಲ್ರೆಡಿ ಬರೆದ್ಬಿಟ್ರೆ ನಿಮಗೊಂದು ಕಾನ್ಫಿಡೆನ್ಸ್ ರೈಸ್ ಆಗಿಬಿಡುತ್ತೆ, ಆತ್ಮವಿಶ್ವಾಸ ಡೆವಲಪ್ ಆಗುತ್ತೆ. ಹೇಗೊಬ್ಬ ಬ್ಯಾಟ್ಸ್ಮನ್ ಭಾಳಷ್ಟು ಕಷ್ಟಪಟ್ಟು ಸ್ಟ್ಯಾಂಡ್ ಆಗ್ತಾನೆ ಆಟದ ಮೈದಾನದಲ್ಲಿ, ಒಮ್ಮೆ ಅವ ಸ್ಟ್ಯಾಂಡ್ ಆದಮೇಲೆ ಎಂಥ ಡಿಫಿಕಲ್ಟ್ ಬಾಲರ್ ಬಂದರೂ ಕೂಡ ಅವರ ಬಾಲ್ಗಳಿಗೆ ಅವನು 6 4 ಹೊಡಿತಾನೆ. ಹಂಗೆ ನೀವು ಒಂದು ಗ್ಯಾರಂಟಿ ಬೀಳುವಂಥ ಪ್ರಶ್ನೆಗೆ ಗ್ಯಾರಂಟಿ ಕರೆಕ್ಟ್ ಉತ್ತರ ಬರೆದ್ರೆ ಗ್ಯಾರಂಟಿ ಅಂಕ ಪಡೆದುಕೊಳ್ಳುವಂಗೆ ನೀವು ಬರೆದಿದ್ರೆ ನಿಮ್ಮ ಆತ್ಮವಿಶ್ವಾಸ ಡೆವಲಪ್ ಆಗಿ ಮುಂದೆ ನೀವು ಕಠಿಣದ ಪ್ರಶ್ನೆಗಳಿಗೆ ಕೂಡ ಸುಲಭವಾಗಿ ಉತ್ತರ ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಆತ್ಮವಿಶ್ವಾಸ ಅನ್ನೋದು, ಪಾಸಿಟಿವ್ ಅಟಿಟ್ಯೂಡ್ ಅನ್ನೋದು ಭಾಳ ಕೆಲಸ ಮಾಡ್ತದೆ ಪರೀಕ್ಷಾ ದಿನ. ಆ ಉದ್ದೇಶಕ್ಕೋಸ್ಕರ ನೀವು ಸ್ವಲ್ಪ ಆತ್ಮವಿಶ್ವಾಸ ನಿಮ್ಗೆ ಡೆವಲಪ್ ಆಗ್ಬೇಕಾದ್ರೆ ಇಂಥ ಗ್ಯಾರಂಟಿ ಪ್ರಶ್ನೆಗಳಿಗೆ ನೀವು ನಿಖರವಾದಂಥ ಉತ್ತರ ಬರೆದು ಏನು ಕನಿಷ್ಠ ಇಂತಿಷ್ಟು ಅಂಕ ಬೀಳ್ತಾವಂತ ನಿಮ್ಮ ಮೈಂಡಿಗೆ ಬಂದ ಮೇಲೆ ಆಟೋಮೆಟಿಕಲಿ ನಿಮ್ಮ ಕಾನ್ಫಿಡೆನ್ಸ್ ರೈಸ್ ಆಗ್ತೈತಿ. ಮುಂದೆ ನೀವು ಎಲ್ಲ 38 ಪ್ರಶ್ನೆನ ಸುಲಭವಾಗಿ ಉತ್ತರಿಸ್ತೀರಿ. ಪಾಯಿಂಟ್, ಪ್ರಶ್ನೆಯನ್ನ ಪೂರ್ತಿ ಓದಿ ನಂತರ ಸೂಕ್ತ ಉತ್ತರ ಬರೆಯಿರಿ. ಪ್ರಶ್ನೆ ಅರ್ಧಂಬರ್ಧ ಓದಕ್ಕೆ ಹೋಗ್ಬಾರ್ದು. ಮೊನ್ನೆ ಅದ ನಿರ್ದೇಶಾಂಕ ರೇಖಾಗಣಿತ ಉದಾಹರಣೆ ಹೇಳಿದ್ ನಾನು. ಈ ಸಪೋಸ್ ಸಮಾಂತರ ಶ್ರೇಣಿಯೊಳಗೆ 1, 5, 9 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಅವ್ರು ಏನು ಕೇಳ್ತಾರ, ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂತ ಕೇಳಿರ್ತಾರ. ನೀವು ಅಲ್ಲಿ 20 ಅನ್ನೋದು ಅಷ್ಟೇ ಕಾಣುತ್ತೆ ನಿಮ್ಗೆ, ಪೂರ್ತಿ ಡೀಟೇಲ್ ಓದಂಗಿಲ್ಲ. ನೀವೇನು ತಿಳ್ಕೊತೀರಿ, ಈ ಶ್ರೇಣಿದ 20ನೇ ಪದ ಕಂಡುಹಿಡಿಯಕ್ಕೆ ಕೇಳ್ಯಾರ ಅಂತ ತಿಳ್ಕೊಂಡು ನೀವು ಏನು ಸೂತ್ರ ಹಚ್ಚಿ ಬಿಡಿಸ್ಬಿಡ್ತೀರಿ. ಬಟ್ ಪ್ರಶ್ನೆ ಏನು ಕೇಳಿರ್ತಾರ, ಈ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂತ ಹೇಳ್ತಾರೆ. ಆ 20ನ ನಂಬರ್ ಕಂಡ ತಕ್ಷಣ ಆ 20ನೇ ಪದ ಮಾತ್ರ ಕೇಳ್ಯಾರ ಅಂತೇಳಿ ಏನು ಸೂತ್ರ ಹಚ್ಚಕ್ಕೆ ಹೋಗ್ಬಾರ್ದು. ಈ ಥರ ಪ್ರಶ್ನೆ, ಯಾಕಂದ್ರೆ ಏನಾಗತ್ತಂದ್ರೆ ನಿಮಗೆ ಎರಡು ಉತ್ತರ ಗೊತ್ತಿರ್ತಾವೆ, ಏನು ಸೂತ್ರ ಬಳಸಿ ಮಾಡೋದು ಗೊತ್ತೈತಿ, ಎಸ್ ಎನ್ ಸೂತ್ರ ಬಳಸಿ ಮಾಡೋದು ಗೊತ್ತೈತಿ. ಬಟ್ ಪ್ರಶ್ನೆ ತಪ್ಪಾಗಿ ಅರ್ಥೈಸ್ಕೊಂಡ್ರೆ ಏನಾಕೈತಿ, ಬರುವಂಥ ಗ್ಯಾರಂಟಿ 2 ಅಂಕನೂ ಕೂಡ ಹೋಗ್ತಾವೆ. ಅದಕ್ಕೆ ತಾಳ್ಮೆಯಿಂದ ಕೂಲಾಗಿ ಒಂದ್ಬಿಟ್ಟು 2 ಸರಿ ಪ್ರಶ್ನೆ ಓದಿ ಅದಕ್ಕೆ ತಕ್ಕ ಹಾಗೆ ಉತ್ತರ ಬರೀಬೇಕು, ಅದು ಭಾಳ. ಇನ್ನು 7ನೇ ಪಾಯಿಂಟ್, ಎಲ್ಲ ಉತ್ತರಗಳಿಗೆ ಕಡ್ಡಾಯವಾಗಿ ಪ್ರಶ್ನೆ ಸಂಖ್ಯೆ ನಮೂದಿಸುವುದು. ಕಳೆದ ಒಂದು 2-3 ವರ್ಷಗಳ ಹಿಂದೆ ನಾವು ಒಬ್ಬ ವಿದ್ಯಾರ್ಥಿ ಉತ್ತರ ಪತ್ರಿಕೆನ ರಿವ್ಯಾಲ್ಯೂಯೇಷನ್ ಹಾಕಿ ತರಿಸಿದ್ವಿ ನಾವು ರಿವ್ಯಾಲ್ಯೂಯೇಷನ್ ಕಾಪಿನ. ಅದನ್ನ ನೋಡಿದಾಗ ನಮ್ಗೆ ಏನು ಅನಿಸ್ತಂದ್ರೆ, ಆ 3 ಅಂಕದ ಪ್ರಶ್ನೆನ ಓಜಿವನ್ನ ಕರೆಕ್ಟ್ ರಚನೆ ಮಾಡಿದ್ದ, ಬಟ್ ಅಂಕ ಕೊಟ್ಟಿದ್ದಿಲ್ಲ ಅದಕ್ಕೆ ಅವರು.
ಯಾಕಂದ್ರೆ ನಾವು ಕ್ವಶನ್ ನಂಬರ್ ಹಾಕಿದ್ದಿಲ್ಲ. ಕ್ವಶನ್ ನಂಬರ್ ಹಾಕದೇ ಇದ್ರೆ ಅದನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ. ಅದಕ್ಕೆ ಕಡ್ಡಾಯವಾಗಿ ಪ್ರಶ್ನೆ ಸಂಖ್ಯೆ ಆಯ್ತು. ಉತ್ತರ ಪರ್ಫೆಕ್ಟ್ ಬರ್ದಿರ್ತೀರಿ, ಅದು ಎಷ್ಟನೇ ಉತ್ತರ, ಎಷ್ಟನೇ ಪ್ರಶ್ನೆಗೆ ಉತ್ತರ ಅನ್ನೋದು ಬರೀಲೇಬೇಕು. ಬರೀದೇ ಇದ್ರೆ ಕೆಲವು ಮೌಲ್ಯಮಾಪಕರು ಏನು ಮಾಡ್ತಾರಂದ್ರೆ, ಏನೋ ಕರಣಿ ತೋರಿ ಇದು 30ನೇ ಪ್ರಶ್ನೆ ಅಂತ ಬರ್ಕೊಂಡು ಮಾರ್ಕ್ಸ್ ಹಾಕ್ತಾರೆ. ಬಟ್ ಅಕಾರ್ಡಿಂಗ್ ಟು ರೂಲ್ ಪ್ರಶ್ನೆ ಸಂಖ್ಯೆ ಹಾಕಲೇಬೇಕು. ನೀ ಒಂದು ಪರ್ಫೆಕ್ಟ್ ಉತ್ತರ ಬರೆದಿರ, ಇದು ಎದ್ರದ್ದು ಅನ್ನೋದು ಹೇಳ್ಬೇಕಲ್ಲ, ಇದು ಎಷ್ಟನೇ ಪ್ರಶ್ನೆ ಉತ್ತರ. ಅದಕ್ಕೆ ಪ್ರಶ್ನೆ ಸಂಖ್ಯೆಯನ್ನು ಕಡ್ಡಾಯವಾಗಿ ಹಾಕ್ರಿ. ಯಾವ ಪ್ರಶ್ನೆಯಾರ ಬರೀ, ನೀವು 38ನೇದ ಮೊದಲು ಬರೀರಿ, 34ನೇದು ಬರೀರಿ, ಯಾವ್ದು ಬರೀತೀರಿ ಕಡ್ಡಾಯವಾಗಿ ಯಾವ ಉತ್ತರ ಬರೆಯಾಗ್ತೀರಿ ಆ ಪ್ರಶ್ನೆ ಸಂಖ್ಯೆ ನಮೂದಿಸ್ಬೇಕು. ಎಂಟನೇ ಪ್ರಶ್ನೆ ಭಾಳ ಇಂಪಾರ್ಟೆಂಟ್. ಪ್ರತಿ ಪ್ರಶ್ನೆಗೆ ಕನಿಷ್ಠ ಎಷ್ಟು ಗೊತ್ತಿರುತ್ತದೋ ಅಷ್ಟಾದರೂ ಉತ್ತರಿಸುವುದು. ಯಾವ ಪ್ರಶ್ನೆಗೆ ಎಷ್ಟೆಷ್ಟು ಗೊತ್ತೈತಿ ಅಷ್ಟಾದರೂ ಉತ್ತರಿಸ್ಬೇಕು. ಇದು ಜಸ್ಟ್ ಪಾಸ್ ಆಗುವಂಥ ವಿದ್ಯಾರ್ಥಿಗಳಿಗೆ ಭಾಳ ಅಪ್ಲಿಕೇಬಲ್ ಆಗುತ್ತೆ. ಯಾಕಂದ್ರೆ ನೀವು ಎಲ್ಲ 38 ಪ್ರಶ್ನೆಯೊಳಗೆ ಒಂದು 20ರಿಂದ 22, 23 ಪ್ರಶ್ನೆ ಸೂತ್ರ ಮೇಲೇ ಡಿಪೆಂಡ್ ಇರ್ತಾವೆ. ಈಗ ಯಾವುದೇ ಎರಡು ಬಿಂದುಗಳ ನಿರ್ದೇಶಾಂಕ ಕೊಟ್ಟು ಇವುಗಳ ನಡುವಿನ ದೂರ ಕಂಡುಹಿಡಿರಿ ಅಂತೇಳಿ ಪ್ರಶ್ನೆ ಕೇಳಿದ್ರೆ ನೀವು ಲೆಕ್ಕ ಮಾಡಕ್ಕೆ ಬರಂಗಿಲ್ಲ ಅಂದ್ರೂ ಕೂಡ ಏನು ಮಾಡ್ಬೋದು ನೀವು, ಡಿ is ಕೊಟ್ಟು ದೂರ, D is equal to square root of x2 minus x1 whole square plus y2 minus y1 whole square, ಈ ಥರ ಸೂತ್ರ ಹಚ್ಬಿಟ್ರೆ ಸಾಕು. ಆ ಥರ ಸೂತ್ರ ಹಚ್ಚಿದ್ರೆ ಅರ್ಧ ಅಂಕ ಸಿಗ್ತೈತಿ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಏನು ಮಾಡ್ರಿ, ಕೊಟ್ಟಿರೋ ಎರಡು ಬಿಂದುಗಳನ್ನ x1 y1 x2 y2 ಅಂತ ತಗೊಂಡು x1 y2 x1 x2 y1 y2 ಬೆಲೆ ತುಂಬಿಬಿಡ್ರಿ. ಮುಂದೆ ನೀವು ಲೆಕ್ಕ ಮಾಡೋದು ಬೇಡ, ಎರಡಕ್ಕೆ ಒಂದು ಅಂಕ ಗ್ಯಾರಂಟಿ ಸಿಗ್ತೈತಿ. ಈ ಥರ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಕರೀತಾರೆ. ಇಲ್ಲಿ ಒಂದು ಅಂಕ ಬಿತ್ತು. ನೆಕ್ಸ್ಟ್ ಸಮಾಂತರ ಶ್ರೇಣಿ ಒಳಗೆ ಎಸ್ ಎನ್ ಸೂತ್ರ ಮೇಲೆ ಲೆಕ್ಕ ಕೇಳೋಣ ಅಂತ ತಿಳ್ಕೊರಿ. ಎಸ್ ಎನ್ ಸೂತ್ರ ಬರೀತೀರಿ, ಅಲ್ಲಿ ನೀವು ಎನ್ ಅಂದ್ರೆ ಏನು, ಎ ಅಂದ್ರೆ ಏನು, ಡಿ ಅಂದ್ರೆ ಏನು ಗುರುತಿಸ್ತೀರಿ, ಸಾಕು. ಮತ್ತು ನೆಕ್ಸ್ಟ್ ಒಂದೇ ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡೋದು ಇನ್ನೂ ಅರ್ಧ ಸಿಗ್ತದೆ. ಉತ್ತರ ತಪ್ಪಾದ್ರೆ ಅರ್ಧ ಅಂಕ ಮಾತ್ರ ಹೋಗ್ತೈತೆ. ಅದಕ್ಕೆ ಕನಿಷ್ಠ 1, 1.5 ಅಂಕ ಸಿಗ್ತಾವೆ. ಈ ಥರ ನೀವು ಪ್ರತಿ ಪ್ರಶ್ನೆಗೂ ಈಗ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಒಂದು ವೃತ್ತ ಕೊಟ್ಟು ಅದರೊಳಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕೇಳಿದಪ್ಪ ಅಂದ್ರೆ ಅಲ್ಲೊಂದು ವೃತ್ತ ಕಾಣಾಕತ್ತೈತಿ, ವೃತ್ತದ ವಿಸ್ತೀರ್ಣ ಸೂತ್ರ ಬರೀರಿ. ತ್ರಿಜ್ಯಾಂತರ ಖಂಡ ಕಾಣಾಕತ್ತೈತಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡ ಸೂತ್ರ ಬರೀರಿ. ಅಥವಾ ಕಂಸ ಅನ್ನೋ ಶಬ್ದ ಬಳಸಿದಪ್ಪ ಅಂದ್ರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡ ಸೂತ್ರ ಬರೀರಿ. ಅಲ್ಲಿ ತ್ರಿಜ್ಯ ಕೊಟ್ಟಿರ್ತಾರ, ಟೀಟಾ ಕೋನ ಕೊಟ್ಟಿರ್ತಾರ, ಟೀಟಾ ಇದ್ದಲ್ಲಿ ಆ ಕೋನ ಬರೀರಿ, ತ್ರಿಜ್ಯ ಅಲ್ಲಿ ತುಂಬ್ರಿ. ಒಂದ ಸ್ಟೆಪ್ ನೀವು ಬರೆದ್ರೂ ಕೂಡ ನೀವು ಮೂರಕ್ಕೆ ಅರ್ಧ, ಒಂದು ಮಿನಿಮಮ್ 1, 1.5 ಅಂಕ ಆದ್ರೂ ಸಿಗ್ತದೆ. ಹಾಗಾಗಿ ಆ ಎಲ್ಲ 38 ಪ್ರಶ್ನೆಗಳಿಗೂ ಕೂಡ ಒಂದಂಕ ಪ್ರಶ್ನೆ ಅಂತೂ 16 ಬಿಟ್ಟು ಇನ್ನು ಉಳ್ಕಿದ್ವಿ ಏನು 22 ಇರ್ತಾವಲ್ಲ, ಆ 22 ಪ್ರಶ್ನೆಗೆ ಏನು ಕನಿಷ್ಠ ಗೊತ್ತಿರ್ತದೆ ಅಷ್ಟಾದ್ರೂ ಆ ಪಾಠಕ್ಕೆ ಸಂಬಂಧಪಟ್ಟದ್ದು. ಈ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಒಂದು ಕ್ವಶನ್ ಕೇಳ್ಯಾರಂದ್ರೆ 4 ಅಂಕಕ್ಕೆ ನಮಗೆ ಅದು ಸಂಬಂಧ ಇಲ್ರಿ ಅನ್ನಂಗಿಲ್ಲ. ಅಲ್ಲೊಂದು ಚಿತ್ರ ಕೊಟ್ಟಿರ್ತಾರೆ, ಆ ಚಿತ್ರದಾಗ ನಿಮಗೆ ಸಿಲಿಂಡ್ರು ಶಂಕು ಇರ್ಬೋದು, ಏನೋ ಮೇಲ್ಮೈ ವಿಸ್ತೀರ್ಣ ಕೇಳಿರ್ತಾರೆ, ಅಲ್ಲಿ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಹಚ್ಚೋದು, ಅಟ್ಲೀಸ್ಟ್ ಒಂದು ಅರ್ಧ ಒಂದು ಅಂಕ ಬರ್ತಾವೆ. ಹಂಗೆ ಪ್ರತಿ ಪ್ರಶ್ನೆಗೂ ಕನಿಷ್ಠ ಎಷ್ಟು ಗೊತ್ತಿರ್ತೈತೆ ಅಷ್ಟಾದ್ರೂ ಬರಿತಾ ಹೋಗಿ.
ಇನ್ನು ಒಂಬತ್ತನೇ ಪಾಯಿಂಟ್, ಅನ್ವಯಿಕ ಸಮಸ್ಯೆಗಳನ್ನ ಬಿಡಿಸುವಾಗ ಜಾಣತನ ಮೆರೆಯುವುದು. ನೋಡ್ರಿ, ಅಪ್ಲಿಕೇಶನ್ ಲೆವೆಲ್ ಕ್ವಶನ್ ಬಿಡಿಸ್ಬೇಕಾದ್ರೆ ಇದು ಇಬ್ಬರಿಗೆ ಅಪ್ಲಿಕೇಬಲ್, ಜಸ್ಟ್ ಪಾಸ್ ಆಗೋರ್ಗೂ ಬೇಕು, ನೆಕ್ಸ್ಟ್ ರ್ಯಾಂಕ್ ಬರೋರ್ಗೂ ಬೇಕು. ಎಂದು ಸಾಧಿಸಿ ಅಂತೇಳಿ ಕೊಡ್ತಾರೆ. ಈಗ ಉದಾಹರಣೆಗೆ ತ್ರಿಭುಜಗಳ ಮೇಲಿನ ಒಂದು ಪ್ರಶ್ನೆ ಇರ್ತೈತಿ, 3 ಅಂಕದ ಪ್ರಶ್ನೆ. ಅಲ್ಲಿ ಎಂದು ಸಾಧಿಸಿ ಅಂತ ಕೊಟ್ಟಿರ್ತಾರೆ, ಒಂದಿಷ್ಟು ದತ್ತಾಂಶ ಕೊಟ್ಟಿರ್ತಾರೆ. ತ್ರಿಭುಜ ABC ಸಮರೂಪಿ ತ್ರಿಭುಜ DEF ಆದರೆ AB upon D is equal BC upon EF ಎಂದು ಸಾಧಿಸಿ, ಈ ಥರ ಸಮಸ್ಯೆ ಕೊಟ್ಟಿರ್ತಾರೆ. ನೀವು ಏನು ಮಾಡ್ಬೇಕಂದ್ರೆ ದತ್ತ ಅಂತ ಬರೆದು ಅವ್ರು ಏನು ಕೊಟ್ಟಿರ್ತಾರೆ ಅದನ್ನ ಬರೀರಿ. ದತ್ತ ಅವರು ಕೊಟ್ಟಿರ್ತಾರೆ ಅದನ್ನ ಬರೆಯೋದು. ಸಾಧನೆ ಅಂತ ಹಾಕಿ ಏನನ್ನ ಸಾಧಿಸ್ಬೇಕಂತ ಅವರ ಹೇಳಿರ್ತಾರೆ, ಅದನ್ನ ಬರೀರಿ ಸಾಧನೆಯೊಳಗೆ. ರಚನೆ ಬರೆಯೋ ಅಗತ್ಯತೆ ಇಲ್ಲ. ನೆಕ್ಸ್ಟ್ ಸಾಧನೆ ಅಂತ ಹಾಕಿ ನಿಮಗೆ ಅಲ್ಲಿ ಯಾವ ಪ್ರಮೇಯ ಲೆಕ್ಕ ಕೇಳ್ಯಾರ ಅಂತ ಗೊತ್ತಾಗುತ್ತೆ. ತೇಲ್ಸ್ ಪ್ರಮೇಯನೋ ಅಥವಾ ಕೋಕೋ ನಿರ್ಧಾರಕ ಗುಣ ಪ್ರಮೇಯನೋ. ಈಗ ಸಪೋಸ್ ತೇಲ್ಸ್ ಪ್ರಮೇಯ ಕೇಳಿದ್ರೆ ತೇಲ್ಸ್ ಪ್ರಮೇಯದ ಪ್ರಕಾರ ಅಂತ ಹಾಕಿ, ತೇಲ್ಸ್ ಪ್ರಮೇಯದ ಪ್ರಕಾರ AD upon DB equal A upon AC, ಈ ಥರ ಒಂದು ಎರಡು ಸ್ಟೆಪ್ ಬರೀರಿ. ನಿಮಗೆ 3ಕ್ಕೆ 3 ಅಂಕ ಸಿಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಅಂಕ, ಅರ್ಧ ಅಂಕ ಆದರೂ ಸಿಗ್ತೈತಿ. ಈ ಅರ್ಧ ಅಂಕ ಒಂದು ಅಂಕ ನೀವು ಪಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. 3 ಅಂಕದ ಪ್ರಶ್ನೆಗೆ ಅವರೇ ದತ್ತ ಕೊಟ್ಟಿರ್ತಾರೆ, ದತ್ತೊಳಗೆ ಬರೀರಿ ಅದನ್ನು. ಸಾಧನೀಯ ಏನು ಸಾಧಿಸ್ಬೇಕಂತ ಕೊಟ್ಟಿರ್ತಾರೆ ಅದನ್ನು ಸಾಧನೆಯೊಳಗೆ ಬರೀರಿ. ಸಾಧನೆಯೊಳಗೆ ಯಾವ ಪ್ರಮೇಯ ಮೇಲೆ ಲೆಕ್ಕಕ್ಕೆ ಕೊಟ್ರೆ ಈ ಪ್ರಮೇಯದ ಪ್ರಕಾರ, ತೇಲ್ಸ್ ಪ್ರಮೇಯ ಪ್ರಕಾರ, ಕೋಕೋ ನಿರ್ಧಾರ ಗುಣ ಪ್ರಮೇಯ ಪ್ರಕಾರ, ಈ ಥರ ಬರೆದು ಒಂದೆರಡು ಸ್ಟೆಪ್ ಮಾಡಿರಿ. ಆಲ್ಮೋಸ್ಟ್ ನಿಮಗೆ 1, 1.5 ಅಂಕ ಸಿಗ್ತಾವೆ. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಈ ಥರ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ. ಅಲ್ಲಿ ಜೋಡಿಸಿದ ಘನಾಕೃತಿದು ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ ಅಂತ ಹೇಳಿದ್ರೆ ನೀವು ಏನು ಮಾಡ್ಬೇಕಂದ್ರೆ ಆಲ್ಮೋಸ್ಟ್ ಇಲ್ಲಿ ಎರಡು ಆಕೃತಿ ಕಾಣಾಕತ್ತ ಅಂದ ತಕ್ಷಣ ಈ ಸಿಲಿಂಡರ್ ಶಂಕದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರವನ್ನ ಹಚ್ಚಿ ಲೆಕ್ಕ ಮಾಡ್ತಾರೆ. ಲೆಕ್ಕ ತಪ್ಪಾಗ್ಬಿಡ್ತದೆ. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಅನ್ನೋ ಅರ್ಥ ಏನಂದ್ರೆ ಈ ಆಟಿಕೆಯಲ್ಲಿ ಎರಡು ಘನಾಕೃತಿದು, ಆ ಅಷ್ಟ್ರದ್ದು ಘನಾಕೃತಿದು ಪೂರ್ತಿ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದಾರೆ. ಹಂಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಶಂಕು ಈ ಸಿಲಿಂಡರ್ನ ಪಾದದೊಂದಿಗೆ ಅಂಟ್ಕೊಂಡಿರ್ತೈತಿ. ಹಾಗಾಗಿ ನಮಗೆ ಇದು ಪಾರ್ಶ್ವ ಮೇಲ್ಮೈ ಅಷ್ಟೇ ಸಿಗ್ತೈತಿ ಶಂಕದ್ದು. ಇಲ್ಲಿ ಕೂಡ ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಷ್ಟೇ ಸಿಗ್ತೈತಿ. ಹಾಗಾಗಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದಲೇ ಬಹುತೇಕ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣನ ಬರ್ತೈತಿ. ಈ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿರಿ ಅಂತ ಹೇಳಿದ್ರೆ ನೀವೇನ್ ಮಾಡಬೇಕು, ಈ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಕೆಳಗೆ ಒಂದು ಸ್ಟೆಪ್ ಏನ್ ಬರೀಬೇಕು, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h plus ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಇಷ್ಟು ಬರೀರಿ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಏನ್ ಮಾಡ್ರಿ, ತ್ರಿಜ್ಯ ಕೊಟ್ಟಿರ್ತಾರೆ, ಆರ್ ಇದ್ದಲ್ಲಿ ತ್ರಿಜ್ಯ ಬರೀರಿ, ಪೈ ಇದ್ದಲ್ಲಿ 22 ಅಂಶ ಅಂತ ಬರೀರಿ. ಅಂದ್ರೆ ಮಿನಿಮಮ್ ಎಷ್ಟು ಗೊತ್ತೈತಿ ಇಷ್ಟು ಬರೀರಿ, ಅಂದ್ರೆ ಮಿನಿಮಮ್ ಅಂಕ ಆದ್ರೂ ಬರ್ತಾವೆ. ಅದಕ್ಕೆ ಈ ಚಿತ್ರ ಕರೆಕ್ಟಾಗಿ ಅರ್ಥೈಸ್ಕೋಬೇಕು. ಇನ್ನು ತ್ರಿಕೋನಮಿತಿ ಅನ್ವಯಗಳ ಪಾಠದ ಮೇಲೆ ಆಲ್ಮೋಸ್ಟ್ ಚಿತ್ರ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಅಲ್ಲಿ ಎರಡು ಲಂಬಕೋನ ತ್ರಿಭುಜ ಉಂಟಾಗುವಂತ ಸಮಸ್ಯೆನ ಕೊಟ್ಟಿರ್ತಾರೆ. ಈಗ ಒಂದು ಕಟ್ಟಡದ ಮೇಲೆ ನಿಂತ್ಕೊಂಡು ಗೋಪುರ ತುದಿ ನೋಡಿದಾಗ ಉಂಟಾಗುವ ಉನ್ನತ ಕೋನ, ಕಟ್ಟಡದ ಮೇಲೆ ನಿಂತ್ಕೊಂಡು ಗೋಪುರದ ಪಾದ ನೋಡಿದಾಗ ಉಂಟಾಗುವ ಉನ್ನತ ಕೋನ, ಈ ತರ ಕೊಟ್ಟಿರ್ತಾರ. ಅಲ್ಲಿ ಎರಡು ಲಂಬಕೋನ ತ್ರಿಭುಜ ಉಂಟಾಗ್ತಾವು. ಅವು ಆ ಲಂಬಕೋನ ತ್ರಿಭುಜದಲ್ಲಿ ಒಂದು ಬಾಹುವಿನ ಅಳತೆ ಕೊಟ್ಟಿರ್ತಾರ, ಇನ್ನೊಂದು ಕೇಳಿರ್ತಾರ. ಅವಾಗ ನೀವು ಯಾವ ಬಾಹು ಕೊಟ್ಟಾರ ಯಾವ್ದು ಕೇಳ್ಯಾರ ಅವೆರಡೂ ಬರುವಂಗ ನೀವು ಟೀಟಾ ತಗೋಬೇಕು. ಆಲ್ಮೋಸ್ಟ್ ಟ್ಯಾನ್ ಟೀಟಾನ ಬರ್ತದೆ. ಟ್ಯಾನ್ ಟೀಟಾ ಅಂದ್ರೆ ಅಭಿಮುಖ ಬಾಹು ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವ್ದು ಇರ್ತೈತಿ ಅದ ABD ಈ ಥರ ಬರೀರಿ. ಆಮೇಲೆ ಒಂದು ಬಾಹುವಿನ ಅಳತೆ ತುಂಬ್ರಿ. ಅಂದ್ರೆ ನೀವು ಇಲ್ಲಿ ಎರಡು ಲಂಬಕೋನ ತ್ರಿಭುಜ ತಗೊಂಡು ಎರಡು ಸಮೀಕರಣ ಬರೆದ್ರೆ ಕೂಡ ಮಿನಿಮಮ್ ಅಂಕ ಆದ್ರೆ ಸಿಗ್ತವೆ. ಅದಕ್ಕೆ ಅದೇ ಸಮೀಕರಣಗಳು ಸಮಾಂತರ ಶ್ರೇಣಿ ಮೇಲೆ ಏನು ಅನ್ನೋ ಸಮಸ್ಯೆ ಕೊಟ್ಟಿರ್ತಾರೆ, ಒಂದು ಬಿಟ್ಟು ಎರಡು ಸರಿ ಓದಿ ಪ್ರಶ್ನೆ ಅರ್ಥ ಮಾಡಿಕೊಂಡು ಬಿಡಿಸುವಂಥ ಪ್ರಯತ್ನ ಮಾಡಿರಿ. ಇನ್ನು 10ನೇ ಪಾಯಿಂಟ್ ಭಾಳ ಭಾಳ ಇಂಪಾರ್ಟೆಂಟ್, ಸಮಯ ಪಾಲನೆ. ನಿಗದಿತ ಅವಧಿಯಲ್ಲಿ ಎಲ್ಲ 38 ಪ್ರಶ್ನೆಯನ್ನು ಉತ್ತರಿಸೋದು ನಿಮ್ಮ ಜಾಣತನ. ಯಾಕಂದ್ರೆ ಯಾವುದೋ ಒಂದು ಪ್ರಶ್ನೆಗೆ ತುಂಬ ಟೈಮ್ ವೇಸ್ಟ್ ಮಾಡಿ ಒಂದು ಪ್ರಶ್ನೆ ಬರಿತಾ ಕೂತ್ರ ಮುಂದೆ ನಿಮ್ಗೆ ಗ್ಯಾರಂಟಿ 3 ಅಂಕದ ಪ್ರಶ್ನೆ ಗೊತ್ತಿರ್ತೈತಿ, ಅದನ್ನು ಬಿಡ್ಸೋಕೆ ಟೈಮ್ ಶಾರ್ಟೇಜ್ ಆಗ್ತೈತಿ. ಅದಕ್ಕೆ ಟೈಮ್ ಮೇಂಟೈನ್ ಮಾಡಿರಿ. ಒಂದು ತಾಸಿಗೊಮ್ಮೆ ಬೆಲ್ ಹಾಕ್ತಿರ್ತಾರೆ, ಅಥವಾ ನೀವು ಆ ರೂಮ್ ಒಳಗೆ ಗಡಿಯಾರ ಇಲ್ಲ ಅಂದ್ರೆ ಸೂಪರ್ವೈಸರ್ನ ಕೇಳ್ಬೋದು, ಸರ್ ಟೈಮ್ ಇನ್ನೂ ಎಷ್ಟೈತ್ರಿ ಅಂತೇಳಿ. ಪದೇ ಪದೇ ಕೇಳಿದ್ರೆ ಏನು ತೊಂದರೆ ಇಲ್ಲ, ನೀವು ಅರ್ಧ ತಾಸಿಗೊಮ್ಮೆ ಒಂದು ತಾಸಿಗೊಮ್ಮೆ ಕೇಳ್ರಿ, ಏನು ತೊಂದರೆ ಇಲ್ಲ. ಟೈಮ್ ನೋಡಿಕೊಂಡು ಎಲ್ಲ 38 ಪ್ರಶ್ನೆಗಳನ್ನ ನಿಗದಿತ ಅವಧಿಯಲ್ಲೇ ಉತ್ತರಿಸಬೇಕು. ಒಂದನೇ ಪಾಯಿಂಟ್, ಎಲ್ಲ ಬಹು ಆಯ್ಕೆ ಪ್ರಶ್ನೆಗಳು ಕಡ್ಡಾಯ ಉತ್ತರಿಸಿ. ನೋಡಿ, ಬಹು ಆಯ್ಕೆ ಪ್ರಶ್ನೆಗೆ 4 ಉತ್ತರ ಇರ್ತಾವೆ. ನಿನಗೆ ಡೌಟ್ ಇರ್ತೈತಿ, ಸಿ ಹಾಕ್ಬೇಕು ಡಿ ಹಾಕ್ಬೇಕು ಅಂತೇಳಿ. ಅವನ್ನ ಯಾವ್ದು ಹಾಕ್ಲಾರ್ದ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾಲ್ಕರೊಳಗೆ ಯಾವ್ದಾರ ಒಂದು ಉತ್ತರ ಹಾಕಿದ್ರೆ ಕರೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ. ಬಹು ಆಯ್ಕೆ ಪ್ರಶ್ನೆಗೆ ನೀವು ಸಿ 2 pi r square ಅಂತಿತ್ತಂದ್ರೆ ಅದು ಬರದ್ನಪ್ಪ ಅಂದ್ರೆ ಬರೆದ್ರೆ ನಿಮಗೆ ಕರೆಕ್ಟ್ ಆಗೋ ಸಾಧ್ಯತೆ ಇರ್ತದೆ, ಬಿಟ್ಟು ಬಂದ್ರೆ ಕರೆಕ್ಟ್ ಆಗಂಗಿಲ್ಲ. ಅದಕ್ಕೆ ಬಹು ಆಯ್ಕೆ ಪ್ರಶ್ನೆ ಯಾವ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡ್ರಿ. ಅವು ಉತ್ತರ ಗೊತ್ತಿದ್ದು ಕರೆಕ್ಟ್ ಉತ್ತರ ಬರೀರಿ, ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಯಾವ್ದಾರ ಒಂದು ಉತ್ತರ ಹಾಕ್ರಿ, ಅದು ಕರೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಎಲ್ಲ 38 ಪ್ರಶ್ನೆನೂ ಕೂಡ ಕಡ್ಡಾಯವಾಗಿ ಉತ್ತರಿಸ್ರಿ. ಮಿನಿಮಮ್ ಎಷ್ಟು ಬರ್ತೈತೆ ಅಷ್ಟಾದರೂ ಉತ್ತರಿಸ್ರಿ. ನೀವು ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ, ಬರೀದೇ ಇದ್ರೆ ಕೊಡಂಗಿಲ್ಲ. ಅದಕ್ಕೆ ಆ ಪಾಠಕ್ಕೆ ಸಂಬಂಧಪಟ್ಟ ನಿಮ್ಗೆ ಏನು ಸೂತ್ರ ಗೊತ್ತೈತೆ ಎಲ್ಲ ಬರೀರಿ, ಸೂತ್ರದ ಬೆಲೆ ತುಂಬ್ರಿ. ಮುಂದೆ ಉತ್ತರ ತಪ್ಪಾದ್ರೆ ಸ್ವಲ್ಪ ಮಾರ್ಕ್ಸ್ ಹೋಗ್ತವೆ. ಅದಕ್ಕೆ ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಪರೀಕ್ಷೆಯನ್ನು ಬರೀರಿ. ನೆಕ್ಸ್ಟ್, ಹೆಚ್ಚು ಅಲರ್ಟ್ ಆಗಿರ್ಬೇಕು ಗಣಿತ ಪರೀಕ್ಷಾ ದಿನ. ಹೆಚ್ಚು ಸ್ಕ್ವಾಡ್ಗಳು ಬರ್ತಿರ್ತಾರೆ, ಹೆಚ್ಚು ವಿಸಿಟ್ ಆಗ್ತಿರ್ತಾವೆ, ನಿಮ್ಮನ್ನ ಹೆದರ್ಸಕ್ಕೆ ಬರೋದಿಲ್ಲ ಅವರು. ಅಂದ್ರೆ ನಕಲು ಮುಕ್ತ ಪರೀಕ್ಷೆ ಆಗಲಿ ಅನ್ನೋ ಕಾರಣಕ್ಕೆ ಅಧಿಕಾರಿಗಳ ಭೇಟಿ ಜಾಸ್ತಿ ಇರ್ತೈತಿ. ಅದು ಯಾವುದು ಗಮನದಲ್ಲಿ ತಗೊಳ್ಳಾರ್ದ ನೀವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಅಂದ್ರೆ ಯಾರು ಚೀಟಿ ಇಟ್ಟಾರ ಹೇಗೋ, ಪ್ರಮೇಯ ಚೀಟಿ ಇಟ್ಟಿರ್ತಾರೆ ಕೆಲವೊಮ್ಮೆ, ಹೋದ ತಕ್ಷಣ ಡೆಸ್ಕ್ ಚೆಕ್ ಮಾಡ್ಕೊರಿ. ಪ್ರಮೇಯ ಚೀಟಿ ಇದ್ರೆ ಆ ಕಡೆ ತೆಗೆದು ಹೋಗ್ರಿ, ಸೂತ್ರ ಬರೆದಿಟ್ಟಿರ್ತಾರೆ, ಇವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ನಿಮ್ಮ ಡೆಸ್ಕ್ ಒಳಗೆ ಯಾವುದೇ ಕಾಪಿ ಚೀಟಿ ಇಲ್ಲ ಅಂದ್ಕೊಂಡು ನೀವು ಪರೀಕ್ಷೆ ಮಾಡ್ಕೊಂಡು ಕೂತ್ಕೋರಿ. ಆಮೇಲೆ ಯಾವ್ದಾದ್ರು ಕಿಸೆದೊಳಗೆ ಸೂತ್ರ ಬರ್ಕೊಂಬಂದಿದ್ದು, ಪ್ರಮೇಯ ಚೀಟಿ ಇದ್ರೆ ಪರೀಕ್ಷೆ ಕೂತ ತಕ್ಷಣ ನೋಡಿಕೊಂಡು ತೆಗೆದಿಟ್ಬಿಡ್ರಿ. ಸ್ವಲ್ಪ ಅಲರ್ಟ್ ಆಗಿರ್ಬೇಕು, ಮೈ ಮರೆಯಕ್ಕೆ ಹೋಗ್ಬಾರ್ದು. ಯಾರೋ ವಿಸಿಟ್ ಬರಾಕ್ತಾರೆ ಅಂದ ತಕ್ಷಣ ನೀವು ಸ್ವಲ್ಪ ಒಂದು ಸೆಕೆಂಡ್ ನೋಡ್ರಿ ಏನೇನು ಐತೆ ಅನ್ನೋದು, ಇಲ್ಲ ಅನ್ನಪ್ಪ ಓಕೆ. ನೀವು ಬರೆಯೋ ಮಗ್ನತೆ ಒಳಗೆ ಯಾರೋ ಒಬ್ರು ಚೀಟಿ ನಿನ್ನ ಕಡೆ ಹೋಗದಿದ್ರೆ ನಿನ್ನ ಬಳಿ ಇತ್ತಂದ್ರೆ ಇಲ್ರಿ ನಾ ಬರ್ದಿಲ್ರಿ ಅಂದ್ರೆ ಕೇಳೋ ಪ್ರಸಂಗ ಬರೋದಿಲ್ಲ. ಅವಾಗ ನಿನ್ನ ಬಳಿ ಐತಂದ್ರೆ ನಿಂದೆ ಅಂತ ಅರ್ಥ ಆಗುತ್ತದೆ. ಅದಕ್ಕೆ ಯಾರೋ ಬರ್ತಾರಂತ ತಕ್ಷಣ ನಿಮ್ಮ ಕಡೆ ಚೀಟಿ ಯಾರು ಹೋಗದಾರ ಹಿಂಗೆ ನೋಡ್ಕೊರಿ, ಸ್ವಲ್ಪ ಅಲರ್ಟ್ ಆಗಿರ್ರಿ, ಇನ್ವಾಲ್ವ್ಮೆಂಟಿಂದ ಪರೀಕ್ಷೆ ಬರೀರಿ. ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್, Positive attitude, never give up attitude, continuous effort, ಇವು ಮೂರು ನಿಮಗೆ ಪರೀಕ್ಷೆ ಉದ್ದಕ್ಕೂ 3 ಗಂಟೆ 15 ನಿಮಿಷಗಳ ಕಾಲ ನಿಮ್ಮನ್ನ ಕೈ ಹಿಡಿತವೆ. ಧನಾತ್ಮಕ ಮನೋಭಾವದಿಂದ ಹೇಳಿದಲ್ಲ, ನೀವು ತುಂಬ ಸುಲಭದ ಪ್ರಶ್ನೆ ಗೊತ್ತು ಮಾಡಿಕೊಂಡು ನಿಖರ ಉತ್ತರ ಬರೆದು ನಿಖರವಾಗಿ 4ಕ್ಕೆ 4, 3ಕ್ಕೆ 3 ಅಂಕ ಈ ಥರ ಬೀಳ್ತಾ ಹೋಗುವಂಥವು ಒಂದು 25-30 ಬರೆದಾಗ ನಿಮ್ಮ ಆತ್ಮವಿಶ್ವಾಸ ರೈಸ್ ಆಗಿ ಪಾಸಿಟಿವ್ ಅಟಿಟ್ಯೂಡ್ ಬರ್ತದೆ, ಧನಾತ್ಮಕ ಮನೋಭಾವ. ಆ positive attitude leads to positive results. ಅದಕ್ಕೆ ಪಾಸಿಟಿವ್ ಅಟಿಟ್ಯೂಡಿಂದ, ತಾಳ್ಮೆಯಿಂದ ಮತ್ತು ಕಂಟಿನ್ಯೂಸ್ ಎಫರ್ಟ್. ಯಾವ ಒಂದೆರಡು ಪ್ರಶ್ನೆ ಬರಲಿಲ್ಲ ಅಂದ ತಕ್ಷಣ ತಲೆ ಕೆಡಿಸ್ಕೊಂಡು ಕೂಡ ಅಗತ್ಯತೆ ಇಲ್ಲ. ಯಾವ್ದು ಗ್ಯಾರಂಟಿ ಬರ್ತೈತಿ? ಗೊತ್ತಿರೋವೆಲ್ಲ ಬರೀರಿ ಮೊದ್ಲ, ಗೊತ್ತಿರೋವೆಲ್ಲ ಬರೋದು. ಯಾಕಂದ್ರೆ ನೀವು ಗೊತ್ತಿಲ್ಲದ ಒಂದು ಪ್ರಶ್ನೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲು ಗೊತ್ತಿರುವ 37 ಪ್ರಶ್ನೆ ಇರ್ತಾವಲ್ಲ, ಆ 37 ಪ್ರಶ್ನೆ ಬರೆದ್ರೆ ನಿಮ್ಗೆ ಅಟ್ಲೀಸ್ಟ್ ಒಂದು 74, 75 ಮಾರ್ಕ್ಸರ ಸಿಗ್ತಾವೆ. ಲಾಸ್ಟ್ ಅದಕ್ಕೂ ಉತ್ತರ ಹೊಳಿತಿರ್ತೈತಿ. ಅದಕ್ಕೆ ಎಷ್ಟು ಗೊತ್ತೈತೆ ಅನ್ನೋದು ಮುಖ್ಯ. ಒಂದು ಗ್ಲಾಸ್ ಒಳಗೆ 75%, 80% ನೀರು ತುಂಬಿದ್ರೆ ಇನ್ನು ಒಂದು 20% ಖಾಲಿ ಇತ್ತಂದ್ರೆ ನಿಮ್ದು ಧನಾತ್ಮಕ ಮನೋಭಾವ ಹೆಂಗಿರ್ಬೇಕಂದ್ರೆ ಈ ಗ್ಲಾಸ್ 80% ತುಂಬೈತಿ ಅಂತಂದು ಆ ಭಾವನೆ ಇರ್ಬೇಕು. 20% ಖಾಲಿ ಐತೆ ಅನ್ನಂಗಿಲ್ಲ. ನಿನಗೆ 80% ಬರೆಯೋಷ್ಟು ಗೊತ್ತೈತಲ್ಲ, ಫಸ್ಟ್ ಅದನ್ನೆಲ್ಲ ಬರೆದು ಮುಗಿಸ್ರಿ, ಆಮೇಲೆ 20% ಬಗ್ಗೆ ವಿಚಾರ ಮಾಡೋದು. ಈ ಥರ ಧನಾತ್ಮಕ ಮನೋಭಾವದಿಂದ, ಪಾಸಿಟಿವ್ ಅಟಿಟ್ಯೂಡಿಂದ ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಖಡ್ಗವನ್ನು ಕೆಳಗಿಳಿಸಂತೆ ಹೋರಾಡಿದವರು ಮಾತ್ರ ಗೆಲ್ತಾರೆ. ಫಸ್ಟ್ ಮಿನಿಟಿಂದ ಲಾಸ್ಟ್ ಮಿನಿಟ್ವರೆಗೂ ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ಅತಿ ಹೆಚ್ಚು ಸಂಖ್ಯೆ ಗಳಿಸ್ಬೇಕು, ಅತಿ ಹೆಚ್ಚು ಸಂಖ್ಯೆ ಗಳಿಸ್ಬೇಕು. ಈ ಥರ ಗಮನದಲ್ಲಿಟ್ಕೊಂಡು ಅದಕ್ಕೆ ನಿರಂತರ ಪ್ರಯತ್ನ ಮಾಡಿರಿ. ಕೊನೆಯ ಕ್ಷಣದವರೆಗೂ ಕೂಡ ಹೋರಾಡ್ರಿ. ನೀವು ಅಂದ್ಕೊಂಡಂತೆ ಹೈಯೆಸ್ಟ್ ಅಂಕ ಬಿದ್ದೇ ಬೀಳ್ತಾವೆ. ಎಸ್, ಇವಿಷ್ಟು ಪಾಯಿಂಟ್ಸ್ ಗಮನದಲ್ಲಿಟ್ಕೊಂಡು ಪರೀಕ್ಷಾ ದಿನ ಈ ಸೂಚನೆ ಪಾಲನೆ ಮಾಡಿರಿ. ನಿಮಗೆಲ್ಲರಿಗೂ ಕೂಡ ಖಂಡಿತ ಒಳ್ಳೇದಾಗೇ ಆಗುತ್ತೆ. ನಾಳೆ ನಡೆಯುತ್ತಿರುವಂಥ ನಿಮ್ಮ ಗಣಿತ ಪರೀಕ್ಷೆಗೆ ಆಲ್ the best. ಧನ್ಯವಾದಗಳು.